ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರಾಣಪ್ರತಿಷ್ಠೆ ಜನವರಿ 17ಕ್ಕೆ ಬಾಲರಾಮನ ವಿಗ್ರಹ ಯಾವುದೆಂದು ಘೋಷಣೆಯಾಗ್ತದೆ. ಮೆರವಣಿಗೆ ಸರಯೂ ನದಿಯ ಅಭಿಷೇಕದ ದಿನ ಮೂರ್ತಿ ಯಾವುದೆಂದು ಬಹಿರಂಗ ಆಗ್ತದೆ. ಟ್ರಸ್ಟಿಗಳು ಎಲ್ಲರೂ ವೋಟ್ ಮಾಡಿದ್ದೇವೆ. ಪೂರ್ಣ ಪರಿಶೀಲಿಸಿ ಅಂತಿಮವಾಗಿ ನಿರ್ಧಾರವಾಗ್ತದೆ. 3 ಮೂರ್ತಿಗಳು ಬಹಳ ಉತ್ತಮವಾಗಿದೆ. 2 ಕರಿ, 1 ಅಮೃತಶಿಲೆ ಮೂರ್ತಿ ನಿರ್ಮಾಣ ಆಗಿದೆ ಎಂದು ಉಡುಪಿಯಲ್ಲಿ ಪೇಜಾವರ ಮಠಾಧೀಶ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿದ್ದಾರೆ. ಇನ್ನು ಇದೇ ವೇಳೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆಗೆ ಆಹ್ವಾನ ಗೊಂದಲ ವಿಚಾರ. ದೇಶದಲ್ಲಿ ರಾಮನ ಭಕ್ತರು, ಸಂತರು, ಮಹಂತರು ಬಹಳ ಇದ್ದಾರೆ. ಜನಪ್ರತಿನಿಧಿಗಳು, ದಾನಿಗಳು, ಭಕ್ತರೆಲ್ಲ ಆಮಂತ್ರಿತರೆ. ಪ್ರಾಣ ಪ್ರತಿಷ್ಠೆಗೆ ಪ್ರಾತಿನಿಧ್ಯ ಇಟ್ಟುಕೊಂಡು ಆಯ್ಕೆ ಮಾಡಲಾಗಿದೆ, ಆಹ್ವಾನ ಕೊಡಲಾಗಿದೆ. ಸೀಮಿತ ಸ್ಥಳ ಇರೋದ್ರಿಂದ ಎಲ್ಲರೂ ಭಾಗಿಯಾಗೋದು ಕಷ್ಟ. ಪ್ರತಿಷ್ಠಾಪನೆ ನಂತರ ಕೋಟ್ಯಾಂತರ ಭಕ್ತರು ಬಾಲರಾಮನ ದರ್ಶನಕ್ಕೆ ಅವಕಾಶ ಇದೆ. ಭಕ್ತರು ಯಾರೂ ತಪ್ಪು ತಿಳಿಯಬಾರದು ಎಂದರು. ಇದೇ ವೇಳೆ ಮಾಜಿ ಸಚಿವ ಆಂಜನೇಯ ಅವರ ಹೇಳಿಕೆಗೆ ಹುಬ್ಬಳ್ಳಿ ಕರಸೇವಕರ ಕೇಸರಿ ಓಪನ್ ಹಾಗೂ ಸಾರ್ವತ್ರಿಕ ರಜೆ ಬಗ್ಗೆ ಮಾತನಾಡಿದರು.
ಟ್ರಸ್ಟು ನಿವೇದನೆ ಮಾಡ್ಕೊಳ್ತಾ ಇರೋದು ಅಲ್ಲಿ ಬರೋದಲ್ಲ, ಇಡೀ ಪ್ರಪಂಚದಲ್ಲಿ ನಾವು ನಾವು ಇರುವ ಸ್ಥಳದಲ್ಲಿಯೇ ರಾಮೋತ್ಸವ ಆಗಬೇಕು. ಹೇಳಿ ಕೇಳಿ ಅಲ್ಲಿ ಸ್ಥಳ ಅತ್ಯಂತ ಅಲ್ಪವಾಗಿರುವಂತಹದ್ದು. ಯಾವುದೋ ಒಂದು ಸಮಾರಂಭವನ್ನು ಬೃಹತ್ತಾಗಿರತಕ್ಕಂತಹ ಒಂದು ಮೈದಾನದಲ್ಲಿ ಹೋಗಿ ಅದನ್ನು ಮಾಡಬಹುದು, ಅದಲ್ಲ, ಇದು ಆ ಮಂದಿರದ ಲೋಕಾರ್ಪಣೆ ಕಾರ್ಯ. ಹಾಗೆ ಅದು ಮಂದಿರದ ಪರಿಸರದಲ್ಲೇ ಆಗಬೇಕು. ಅಲ್ಲಿರುವಂತಹ ಸ್ಥಳಾವಕಾಶ ಸೀಮಿತವಾದದ್ದು. ಹಾಗಾಗಿ ಆ ಸೀಮಿತವಾದ ಪ್ರದೇಶದಲ್ಲಿ ಎಷ್ಟು ಮಂದಿಗೆ ಕೂಡಲಿಕ್ಕೆ ಅವಕಾಶ ಇದೆ ಅಷ್ಟು ಮಂದಿಗೆ ಪ್ರಾತಿನಿಧ್ಯ ಇಟ್ಟುಕೊಂಡು ಕೆಲವರನ್ನು ಕೆಲವರನ್ನು ಕಲೆಯರಾಗಿದೆ. ಎಲ್ಲರೂ ಬರೋದು ಅದು ಅಸಾಧ್ಯವಾಗಿರುವಂತಹ ಮಾತು. ಹಾಗಾಗಿ ಯಾರು ಇದರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಇಟ್ಟುಕೊಳ್ಳದೆ ಯಾರಿಗೆ ನೇರವಾದ ಆಹ್ವಾನ ಬಂದಿದೆ ಅವರು ಆ ದಿವಸದಲ್ಲಿ ಬರಬೇಕು, ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕು. ಉಳಿದವರು ಯಾರು ಕೂಡ ಅವರಿಗೆ ಗೌರವ ಇಲ್ಲ ಖಂಡಿತ ಅರ್ಥ ಅಲ್ಲ. ಎಲ್ಲರೂ ಕೂಡ ಶ್ರೀರಾಮಚಂದ್ರನ ಭಕ್ತರೇ. ಆ ದಿವಸದಲ್ಲಿ ಬರಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅದು ಬರಲಿಕ್ಕೆ ಆಗೋದಿಲ್ಲ. ಮುಂದಿನ ದಿವಸಗಳಲ್ಲಿ ಎಲ್ಲರೂ ಕೂಡ ಅಲ್ಲಿ ಬರಬೇಕು, ಶ್ರೀರಾಮಚಂದ್ರನ ದರ್ಶನ ಮಾಡಿ ಪಡೆಯಬೇಕು, ರಾಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು.
ಮುಂದಿನ ದಿನಗಳಲ್ಲಿ ಹೋಗುವ ಕನ್ನಡಿಗರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಈಗ ನಿಮ್ಮ ಮಠದಿಂದ.
ಅವಕಾಶಗಳಿದ್ದಾವೆ. ಅಷ್ಟಲ್ಲದೆ ಈ ಕಾರ್ಯಕ್ಕೋಸ್ಕರವೇ ಅನೇಕ ಈ ನಾವು ಎಲ್ಲಿ ಪ್ರಯಾಗ್ರಾಜದಲ್ಲಿ ಕುಂಭಮೇಳ, ಕಾಂಗ್ರೆಸ್ ಪಕ್ಷ ಇರಬಹುದು, ಇದರ ಅನೇಕ ಪಕ್ಷಗಳವರು ನಮಗೆ ಆಹ್ವಾನ ಬಂದಿಲ್ಲ, ನಮಗೆ ಆಹ್ವಾನ ಬಂದಿಲ್ಲ, ಅಂತ ಅರ್ಥ ಏನು? ಆಹ್ವಾನ ಬಂದರೆ ನಾವು ಬರ್ತೇವೆ. ಹಾಗಾದರೆ ಪ್ರಾಯಶಃ ಕಾಂಗ್ರೆಸ್ಸಿಗರು ಕೂಡ ಪ್ರಾಯಶಃ ಎಲ್ಲ BJPಗರಾಗಿಬಿಟ್ರು ಅಂತ ನಾವು ಭಾವಿಸ್ತೇವೆ. ಇಂಥ ಮಾತುಗಳು ಮುಖ್ಯ. ನೀಡಿದ ದೇಣಿಗೆ ಮೇಲೆ ಮಂದಿರ ಆದದ್ದಲ್ಲ, ಸರ್ಕಾರ ದೇಣಿಗೆ ನೀಡಿತ್ತು, ಆ ಸರ್ಕಾರ ಕೊಟ್ಟಿರುವಂತಹ ಆ ದೇಣಿಗೆ ಮೇಲೆ ಈ ಮಂದಿರ ನಿರ್ಮಾಣ ಆಗಿದೆ ಅಲ್ಲ.
ಜಗತ್ತಿನಾದ್ಯಂತ ಇರತಕ್ಕಂಥ ಎಲ್ಲ ಭಕ್ತರು ನೀಡಿರತಕ್ಕಂತಹ ದೇಣಿಗೆ ಮೂಲಕ ನಡೀತಾ ಇದೆ. ಹಾಗಿರುವಾಗ ಇಂತಹ ಆರೋಪಗಳಿಗೆ ಯಾಕಿಂತಹ ಆರೋಪಗಳು ಬರ್ತಾ ಇದ್ದಾವೆ ನಮಗೆ ಅದನ್ನು. ಹಾಗಾಗಿ ಆ ಭಾವ ತಪ್ಪಿತಸ್ಥರಿಗೆ ಖಂಡಿತವಾಗಿ ಶಿಕ್ಷೆ ಆಗಬೇಕು. ತಪ್ಪು ಮಾಡಿದ ಹೌದಾದರೆ ಶಿಕ್ಷೆ ಆಗಬೇಕು. ಯಾರು ಕೂಡ ಅದನ್ನು ಅಲ್ಲಗಳೆಯಲು ಸಾಧ್ಯ ಇಲ್ಲ. ಈ ಹೊತ್ತಿಗೆ ಅದನ್ನು ಮೇಲೆತ್ತಿದಾಗ ಯಾರಿಗಾದ್ರೂ ಲೋಕದಲ್ಲಿ ಕಾಣೋದು ಹಿಂದೂ ಭಕ್ತರನ್ನು ಮಟ್ಟ ಹಾಕಬೇಕು. ಹಾಗಾಗಿ ಆ ಭಾವನೆ ಒಮ್ಮೆ ಪ್ರಜೆಗಳಲ್ಲಿ ಬಂತು ಅಂತಾದರೆ ಇವೆಲ್ಲ ತುಂಬ ಕಲಹ ಕೋಲಾಹಲಕ್ಕೆ ಕಾರಣ ಆಗತ್ತೆ. ಹಾಗೆಯೂ ಭಾಗವಹಿಸಿ ಇಲ್ಲಿಯೂ ಭಾಗವಹಿಸಿ ಅಂತ ಹೇಳ್ತಾ ಇದ್ದೀರಾ.